Bihar NDA ನಲ್ಲಿ ದೊಡ್ಡಣ್ಣನ ಜಟಾಪಟಿ, BJP ಗೆ Nitish Kumar ಹಾಕಿದ ದೊಡ್ಡ ಷರತ್ತು. Bihar ದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಿಧಾನಸಭೆ ಚುನಾವಣೆಯ ಕಾವು ಈಗಲೇ ಏರತೊಡಗಿದೆ. ಆದರೆ ಈ ಕಾವು ವಿರೋಧ ಪಕ್ಷಗಳ ಪಾಳಯಕ್ಕಿಂತ ಹೆಚ್ಚಾಗಿ ಆಡಳಿತಾರೂಢ NDA ಮೈತ್ರಿಕೂಟದಲ್ಲೇ ಒಳಬೇಗುದಿಯಾಗಿ ಸ್ಫೋಟಗೊಳ್ತಾ ಇದೆ. ಚುನಾವಣೆ ಇನ್ನೂ ದೂರವಿದ್ದರೂ ಸೀಟು ಹಂಚಿಕೆಯ ಮಾತುಕತೆ ಆರಂಭವಾಗುವ ಮುನ್ನವೇ ಮಹಾಭಾರತದ ಚಕ್ರವ್ಯೂಹ ನಿರ್ಮಾಣವಾಗಿದೆ. ಈ ರಾಜಕೀಯ ಚದುರಂಗದಾಟದ ಕೇಂದ್ರ ಬಿಂದು ಎಂದಿನಂತೆ ಮುಖ್ಯಮಂತ್ರಿ Nitish Kumar. ವರದಿಗಳ ಪ್ರಕಾರ ಈ ಬಾರಿ Nitish Kumar ಅತ್ಯಂತ ನಿರಾಳವಾಗಿ ಕಾಣ್ತಿದ್ದಾರೆ. ಆದರೆ ಅವರ ಈ ನಿರಾಳತೆನೇ BJP ಯ ಟೆನ್ಷನ್ ಹೆಚ್ಚಿಸಿದೆ. ಸೀಟು ಹಂಚಿಕೆ ಮಾತುಕತೆ ಆರಂಭಿಸೋಕೆ Nitish Kumar BJP ಯ ಮುಂದೆ ಒಂದು ದೊಡ್ಡ ಷರತ್ತನ್ನೇ ಇಟ್ಟಿದ್ದಾರೆ. ಹಾಗಾದ್ರೆ ಆ ಷರತ್ ಯಾವುದು? Nitish Kumar ಮತ್ತೊಮ್ಮೆ ಪಲ್ಟಿ ಹೊಡೆಯೋಕೆ ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದ್ದಾರಾ? Modi ಯ ಹನುಮಾನ್ ಎನ್ನುವ ಚಿರಾಗ್ ಪಾಸ್ವಾನ್ ಸ್ವತಃ NDA ಲಂಕೆಗೆ ಬೆಂಕಿ ಹಚ್ಚೋಕೆ ಹೊರಟಿದ್ದಾರಾ? ಜಿತನ್ ರಾಮ್ ಮಾಂಝಿ ಅವರ ಬೇಡಿಕೆ ಕೇವಲ ಸೀಟಿಗಾಗಿನಾ ಅಥವಾ ಬೇರೆ ಯಾವುದಾದ್ರೂ ಅಸ್ತಿತ್ವದ ಹೋರಾಟನಾ? ಈ ಎಲ್ಲ ಮಿತ್ರ ಪಕ್ಷಗಳ ಒತ್ತಡವನ್ನ ಚಾಣಕ್ಯ ಅಂತ ಹೇಳ್ಕೊಳ್ಳುವ Amit Shah ಹೇಗೆ ನಿಭಾಯಿಸಲಿದ್ದಾರೆ? ಎಲ್ಲದಕ್ಕಿಂತ ಮುಖ್ಯವಾಗಿ Bihar NDA ನಲ್ಲಿ ಈ ಬಾರಿಯ ದೊಡ್ಡಣ್ಣ ಯಾರು? ಈ ಎಲ್ಲ ಗೊಂದಲಗಳ ಕುರಿತು ಹಿರಿಯ ಪತ್ರಕರ್ತ ಪಂಕಜ್ ಅವರು ಲಲ್ಲನ್ ಟಾಪ್ನ ರಾಜಧಾನಿ ಕಾರ್ಯಕ್ರಮದಲ್ಲಿ ತಮ್ಮ ವಿಶ್ಲೇಷಣೆಯನ್ನ ಹಂಚಿಕೊಂಡಿದ್ದಾರೆ. ಆ ವಿಶ್ಲೇಷಣೆಯ ಸಂಪೂರ್ಣ ವಿವರ ಇಲ್ಲಿದೆ. Nitish Kumar ಅವರ ಮಾಸ್ಟರ್ ಸ್ಟ್ರೋಕ್. ಪಂಕಜ ಅವರ ಪ್ರಕಾರ ಈ ಬಾರಿ Nitish Kumar ಯಾವುದೇ ಒತ್ತಡದಲ್ಲಿಲ್ಲ. ಅಧಿಕಾರದಲ್ಲಿ ಹೇಗೆ ಉಳಿಬೇಕು ಅನ್ನೋ ಕಲೆ ಅವರಿಗೆ ಚೆನ್ನಾಗೇ ತಿಳಿದಿದೆ. ಹೀಗಾಗಿ ಈ ಬಾರಿ ಸೀಟು ಹಂಚಿಕೆಯ ತಲೆನೋವನ್ನ ತಾವೇ ತೆಗೆದುಕೊಳ್ಳೋಕೆ ಅವರು ಸಿದ್ಧರಿಲ್ಲ. BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು ಪಾಟ್ನಾಗೆ ಭೇಟಿ ನೀಡಿದಾಗ್ಲೂ Nitish Kumar ಅವರನ್ನ ಭೇಟಿಯಾಗಲಿಲ್ಲ. ಇದೊಂದು ಸ್ಪಷ್ಟ ಸಂದೇಶ ಆಗಿತ್ತು. ನಿತೀಶ್ ಅವರ ಷರತ್ತು ಅತ್ಯಂತ ಸ್ಪಷ್ಟವಾಗಿದೆ. ಚಿರಾಗ್ ಪಾಸ್ವಾನ್, ಜಿತನ್ ರಾಮ್ ಮಾಂಝಿ ಮತ್ತು ಉಪೇಂದ್ರ ಕುಶ್ವಾಹ ಇವರೆಲ್ಲರೂ ನಿಮ್ಮ ಪಾಲುದಾರರು, ನನ್ನವರಲ್ಲ. ಮೊದಲು ನೀವು ಅವರೊಂದಿಗೆ ಮಾತುಕತೆ ಮುಗಿಸಿ ಅವರ ಬೇಡಿಕೆಗಳನ್ನ ಇತ್ಯರ್ಥಪಡಿಸಿ ನಂತರವಷ್ಟೇ ಜೆಡಿಯು ಮತ್ತು BJP ನಡುವೆ ಮಾತುಕತೆ. ಜೆಡಿಯು ತಂತ್ರ ಸ್ಪಷ್ಟವಾಗಿದೆ. ಒಟ್ಟು ಇನ್ನೂರ ನಲವತ್ಮೂರು ಸ್ಥಾನಗಳಲ್ಲಿ ಈ ಸಣ್ಣ ಮಿತ್ರ ಪಕ್ಷಗಳಿಗೆ ಸುಮಾರು ನಲವತ್ಮೂರು ಸ್ಥಾನಗಳನ್ನ ಮೀಸಲಿಡುವಂತೆ BJP ಬಳಿ ಜೆಡಿಯು ಹೇಳಿದೆ. ಉಳಿದ ಇನ್ನೂರು ಸ್ಥಾನಗಳನ್ನ BJP ಮತ್ತು ಜೆಡಿಯು ಹಂಚಿಕೊಳ್ಳಲಿವೆ. ಆದರೆ ಇಲ್ಲೊಂದು ತಿರುವಿದೆ. Nitish Kumar ಅವರ ಗುರಿ ಕೇವಲ ಸೀಟುಗಳಲ್ಲ. ಈ ಬಾರಿ ಅವರು ದೊಡ್ಡಣ್ಣನ ಪಟ್ಟವನ್ನ ಉಳಿಸಿಕೊಳ್ಳೋಕೆ ದೃಢ ನಿಶ್ಚಯ ಮಾಡಿದ್ದಾರೆ. ಉಳಿದ ಇನ್ನೂರು ಸ್ಥಾನಗಳನ್ನ ಸಮನಾಗಿ ಅಂದ್ರೆ ನೂರು ನೂರು ಹಂಚಿಕೊಳ್ಳೋಕೆ ಅವರು ಸಿದ್ಧರಿಲ್ಲ. ಪಂಕಜ್ ಅವರು ವಿಶ್ಲೇಷಣೆ ಮಾಡುವಂತೆ BJP ಗಿಂತ ಕನಿಷ್ಠ ಒಂದು ಸೀಟ್ ಆದ್ರೂ ಹೆಚ್ಚಿಗೆ ಸಿಗಬೇಕು ಅನ್ನೋದು ಜೆಡಿಯು ನಿಲುವು. ಅದು ನೂರ ಒಂದು ತೊಂಬತ್ತೊಂಬತ್ತು ಅನುಪಾತವಾದ್ರೂ ಸರಿ, ನಾವೇ ದೊಡ್ಡಣ್ಣ ಅನ್ನೋ ಸಂದೇಶವನ್ನ ಜನರಿಗೆ ಮತ್ತು ಮಿತ್ರ ಪಕ್ಷಗಳಿಗೆ ರವಾನಿಸೋದು ನಿತೀಶ್ ಅವರ ತಂತ್ರವಾಗಿದೆ. ಅವರು ಮಾತುಕತೆಯ ಮೇಲುಗೈ ಸಾಧಿಸೋಕೆ ಪ್ರಯತ್ನಿಸಿದ್ದಾರೆ. BJP ಯ ಸಮಸ್ಯೆಗಳು ಒಂದೆರಡಲ್ಲ. Nitish Kumar ಒಂದ್ ಕಡೆಯಾದ್ರೆ ಸಣ್ಣ ಪಕ್ಷಗಳು ಮತ್ತೊಂದು ಕಡೆ. ಮೊದಲನೇದಾಗಿ ಚಿರಾಗ್ ಪಾಸ್ವಾನ್. ತಮ್ಮನ್ನ Modi ಯ ಹನುಮಾನ್ ಅಂತ ಕರೆದುಕೊಳ್ಳುವ ಚಿರಾಗ್ ಈ ಬಾರಿ ವಿರೋಧ ಪಕ್ಷದ ಲಂಕೆಗಿಂತ ಹೆಚ್ಚಾಗಿ ಸ್ವಂತ NDA ಲಂಕೆಗೆ ಬೆಂಕಿ ಹಚ್ಚುವಂತೆ ಕಾಣ್ತಿದ್ದಾರೆ. ಅವರು ನಲವತ್ತು ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಾವು ಇನ್ನೂರ ನಲವತ್ಮೂರು ಸ್ಥಾನಗಳಲ್ಲೂ ಒಂಟಿಯಾಗಿ ಸ್ಪರ್ಧಿಸೋಕೆ ಸಿದ್ಧ ಅನ್ನೋ ಬೆದರಿಕೆಯನ್ನು ಹಾಕ್ತಿದ್ದಾರೆ. ಚಿರಾಗ್ ಪಕ್ಷದ ನಾಯಕರು ಮೊದಲು ಕಠಿಣ ಹೇಳಿಕೆಗಳನ್ನ ನೀಡ್ತಾರೆ, ನಂತರ ಅದು ಪಕ್ಷದ ನಿಲುವಲ್ಲ, ನಮ್ಮ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿ ಗೊಂದಲ ಸೃಷ್ಟಿ ಮಾಡ್ತಾರೆ. ಆದರೆ ಪಂಕಜ್ ಝಾ ಅವರ ಅಂದಾಜಿನ ಪ್ರಕಾರ ಚಿರಾಗ್ ಅವರಿಗೆ ಐದು ಲೋಕಸಭಾ ಸ್ಥಾನಗಳ ಆಧಾರದ ಮೇಲೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸ್ಥಾನಗಳು ಸಿಗಬಹುದು. ಕಳೆದ ಬಾರಿ ಒಂಟಿಯಾಗಿ ಸ್ಪರ್ಧಿಸಿ ಆದ ನಷ್ಟವನ್ನ ಅರಿತಿರುವ ಚಿರಾಗ್ ಅಂತಿಮವಾಗಿ ಇದಕ್ಕೆ ಒಪ್ಪಿಕೊಳ್ಳುವ ಸಾಧ್ಯತೆಯೇ ಹೆಚ್ಚು. ಎರಡನೇ ತಲೆನೋವು ಜಿತನ್ ರಾಮ್ ಮಾಂಝಿ ಅವರು ಹದಿನೈದು ಸ್ಥಾನಗಳಿಗೆ ಪಟ್ಟು ಹಿಡಿದಿದ್ದಾರೆ. ಇದರ ಹಿಂದಿನ ಕಾರಣವನ್ನ ಪಂಕಜ್ ಝಾ ವಿವರಿಸ್ತಾರೆ. ಮಾಂಝಿಯವರ ಗುರಿ ಕೇವಲ ಶಾಸಕರನ್ನ ಹೊಂದೋದಲ್ಲ, ಬದಲಾಗಿ ಚುನಾವಣಾ ಆಯೋಗದ ಮಾನ್ಯತೆ ಪಡೆಯೋದು. ಇದಕ್ಕಾಗಿ ಅವರಿಗೆ ಕನಿಷ್ಠ ಶೇಕಡ ಆರು ಪರ್ಸೆಂಟ್ ಮತ ಹಂಚಿಕೆ ಮತ್ತು ಎಂಟು ಮಂದಿ ಶಾಸಕರ ಅಗತ್ಯವಿದೆ. ಈ ಗುರಿ ತಲುಪೋಕೆ ಹದಿನೈದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡುವುದು ಅಗತ್ಯ ಅನ್ನೋದು ಅವರ ಲೆಕ್ಕಾಚಾರ. ಮಾನ್ಯತೆ ಸಿಗದೇ ಇದ್ರೆ ಬೇರೆ ದಾರಿ ನೋಡ್ಬೇಕಾಗತ್ತೆ ಅಂತ ಅವರೂ ಬೆದರಿಕೆ ಒಡ್ಡಿದ್ದಾರೆ. ಕಳೆದ ಬಾರಿ ಏಳು ಸ್ಥಾನಗಳಲ್ಲಿ ಸ್ಪರ್ಧಿಸಿ ನಾಲ್ಕರಲ್ಲಿ ಗೆದ್ದಿದ್ದ ಮಾಂಝಿ ಅವರಿಗೆ ಈ ಬಾರಿ ಹೆಚ್ಚುವರಿಯಾಗಿ ಇನ್ನೂ ಎರಡು ಸ್ಥಾನಗಳು ಸಿಗಬಹುದು. ಆದ್ರೆ ಹದಿನೈದು ಸ್ಥಾನ ಸಿಗೋದು ಅಸಂಭವ ಅಂತಾರೆ ಪಂಕಜ್ ಝಾ. ಮೂರನೆಯವರಾದ ಉಪೇಂದ್ರ ಕುಶ್ವಾಹ ಸಾರ್ವಜನಿಕವಾಗಿ ಮೌನವಾಗಿದ್ದಾರೆ. ಆದರೆ ಪಂಕಜ್ ಝಾ ಅವರ ಪ್ರಕಾರ ಈ ಮೌನದ ಹಿಂದೆ ದೊಡ್ಡ ಚೌಕಾಶಿ ನಡೀತಿದೆ. ಅವರು ತೆರೆಮರೆಯಲ್ಲಿ ಕಠಿಣ ಚೌಕಾಶಿಯನ್ನ ಮಾಡ್ತಿದ್ದಾರೆ. BJP ಯ ಸ್ಥಿತಿ ಕತ್ತಿ ಮೇಲಿನ ನಡಿಗೆಯಂತಾಗಿದೆ. ಒಬ್ಬರನ್ನ ಸಮಾಧಾನ ಪಡಿಸಿದ್ರೆ ಮತ್ತೊಬ್ರು ಮುನಿಸ್ಕೊಳ್ತಾರೆ. ಈ ಮೂವರನ್ನೂ ನಿಭಾಯಿಸೋದೇ ದೊಡ್ಡ ಸವಾಲಾಗಿದೆ. ಈ ಸವಾಲನ್ನ ನಿಭಾಯಿಸೋಕೆ BJP ಗೆ ದುರ್ಗಾ ಪೂಜೆಯವರೆಗೆ ಗಡುವು ನೀಡಲಾಗಿದೆ. ಅಷ್ಟರೊಳಗೆ BJP ಈ ಸಣ್ಣ ಪಕ್ಷಗಳನ್ನ ನಿಭಾಯಿಸಿ ಒಪ್ಪಂದವನ್ನ ಮಾಡಿಕೊಳ್ಬೇಕು. ಆ ನಂತರವೇ ಜೆಡಿಯು ಮತ್ತು BJP ನಡುವಿನ ಅಂತಿಮ ಸುತ್ತಿನ ಮಾತುಕತೆ ನಡೆಯಲಿದೆ. ಇದು Amit Shah ಅವರ ರಾಜಕೀಯ ಚಾಣಾಕ್ಷತೆಗೆ ದೊಡ್ಡ ಅಗ್ನಿ ಪರೀಕ್ಷೆಯಾಗಿದೆ. ಜೆಡಿಯು ಮತ್ತು BJP ಎರಡೂ ಪಕ್ಷಗಳಿಗೆ ಸಂಪೂರ್ಣ ಬಹುಮತ ಪಡೆದು ಈ ಸಮ್ಮಿಶ್ರ ಸರ್ಕಾರದ ತಲೆನೋವು ತಪ್ಪಿಸಿಕೊಳ್ಳುವ ಇಚ್ಛೆ ಇದೆ. ಆದರೆ Bihar ದ ರಾಜಕೀಯದಲ್ಲಿ ಅದು ಅಸಾಧ್ಯ ಅಂತಾನೆ ಪಂಕಜ್ ಝಾ ಅಭಿಪ್ರಾಯ ಪಡ್ತಾರೆ. ಇತ್ತ ತೇಜಸ್ವಿ ಯಾದವ್ ಅವರು ಎಲ್ಲಾ ಇನ್ನೂರ ನಲವತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಿದ್ದೀನಿ ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಇನ್ನೂ ತೇಜಸ್ವಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಒಂದು ವೇಳೆ ಹಾಗೆ ಘೋಷಣೆ ಮಾಡಿದ್ರೆ ಮೇಲ್ಜಾತಿಯ ಮತಗಳು ಕೈತಪ್ಪುವ ಭಯ ಕಾಂಗ್ರೆಸ್ಗಿದೆ. ಇದು ವಿಪಕ್ಷಗಳ ಮೈತ್ರಿಯಲ್ಲಿನ ದೌರ್ಬಲ್ಯವನ್ನ ತೋರಿಸುತ್ತೆ. ಒಟ್ಟಿನಲ್ಲಿ ಪಂಕಜ್ ಝಾ ಅವರ ವಿಶ್ಲೇಷಣೆ Bihar ದ ರಾಜಕೀಯ ಎಷ್ಟು ಸಂಕೀರ್ಣವಾಗಿದೆ ಅನ್ನೋದನ್ನ ತೋರಿಸುತ್ತೆ. Nitish Kumar ಅವರು ಚೆಂಡನ್ನ BJP ಯ ಅಂಗಳಕ್ಕೆ ಎಸೆದು ತಾವೇ ದೊಡ್ಡಣ್ಣನಾಗಿ ಉಳಿಯೋಕೆ ಬೇಕಾದ ಎಲ್ಲ ತಂತ್ರಗಳನ್ನ ಹೆಣಿತಿದ್ದಾರೆ. ಈ ದೊಡ್ಡಣ್ಣನ ಹೋರಾಟ ಕೇವಲ ಸೀಟುಗಳಿಗಾಗಿ ಅಲ್ಲ, ಇದು Bihar ದ ರಾಜಕೀಯದ ಮೇಲಿನ ಹಿಡಿತಕ್ಕಾಗಿ ಮತ್ತು ತಮ್ಮ ಅಸ್ತಿತ್ವವನ್ನ ಉಳಿಸಿಕೊಳ್ಳೋದಕ್ಕಾಗಿ ನಡೆಸ್ತಿರುವ ಹೋರಾಟ. BJP ಗೆ ಇದು ಪ್ರತಿಷ್ಠೆಯ ಪ್ರಶ್ನೆ. ಒಂದ್ ಕಡೆ Nitish Kumar ಅವರನ್ನ ಹಿಡಿದಿಟ್ಕೊಳ್ಬೇಕು, ಮತ್ತೊಂದ್ ಕಡೆ ಸಣ್ಣ ಮಿತ್ರ ಪಕ್ಷಗಳನ್ನು ಸಮಾಧಾನ ಪಡಿಸಬೇಕು. ದುರ್ಗಾ ಪೂಜೆಯ ಗಡುವಿನ ಒಳಗೆ Amit Shah ಅವರು ಈ ಚಕ್ರವ್ಯೂಹವನ್ನ ಹೇಗೆ ಭೇದಿಸ್ತಾರೆ, ಅಥವಾ Nitish Kumar ಕೊನೆ ಕ್ಷಣದಲ್ಲಿ ಮತ್ತೊಮ್ಮೆ ಚಮಕ್ ನೀಡಿ ಎಲ್ಲರ ಲೆಕ್ಕಾಚಾರಗಳನ್ನ ತಲೆ ಕೆಳಗು ಮಾಡ್ತಾರ? Bihar ದಲ್ಲಿ ಒಂದು ಹೈ ವೋಲ್ಟೇಜ್ ರಾಜಕೀಯ ಥ್ರಿಲ್ಲರ್ಗೆ ವೇದಿಕೆ ಸಿದ್ಧವಾಗಿದೆ. ಮುಂದೇನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ.
ಧನ್ಯವಾದಗಳು.